ನಮಸ್ಕಾರ ಎಲ್ಲ ರೈತ ಬಂದವರಿಗೂ. ಟೊಮೊಟೊ ಬೆಳೆಯೋ ರೈತರ ಪ್ರತಿಯೊಬ್ಬರು ಭಯ ಏನಪ್ಪಾ ಅಂದ್ರೆ WILT ಸಮಸ್ಯೆ ಬರುತ್ತೆ ಅಂತ ತುಂಬಾ ಭಯ ಬೀಳ್ತಾರೆ. ಸ್ಟಾರ್ಟಿಂಗ್ ಇಂದ ವೈದಿಕ ಪ್ರಾಡಕ್ಟ್ ನ ಕೊಟ್ಕೊಂಡು ಬಂದು ಸ್ಟಾರ್ಟಿಂಗ್ ಇಂದ ಕೊಡ್ಬೇಕು. ಸ್ಟಾರ್ಟಿಂಗ್ ಬೆಡ್ ಹಾಕಿದ ಮುಂಚೆ ಒಂದು 3 ದಿನ ಮುಂಚೆ ಕೊಡಬೇಕು, ಮತ್ತೆ ಬೆಡ್ ಆಗಿದ್ಮೇಲೆ ಒಂದು ವಾರಕ್ಕೆ ಕೊಡಬೇಕು. ಕಂಟಿನ್ಯೂ ಮಾಡ್ಕೊಂಡ್ ಬರ್ಬೇಕು. ಇದನ್ನ ಕಂಟಿನ್ಯೂ ಮಾಡಿ ಒಳ್ಳೆ ರಿಸಲ್ಟ್ ಬಂದ ರೈತರಿಗೆ ಫೋಟೋಸ್ ನೋಡಿ ಇಲ್ಲಿ ಹಾಕ್ತಾ ಇದೀನಿ. ಇದು ಆರ್ಗಾನಿಕ್ ಪ್ರಾಡಕ್ಟ್. ಇದು ಎಲ್ಲ ರೈತರು ಬಳಸಿ ಒಳ್ಳೆ ರಿಸಲ್ಟ್ ಬರುತ್ತೆ. ಒಳ್ಳೆ ರೂಟಿಂಗ್ ಸಿಸ್ಟಮ್ ಬಂದು ಗಿಡ ಒಳ್ಳೆ ಗ್ರೋತ್ ಬರುತ್ತೆ. ಹೆಂಗಪ್ಪ ತಗೊಳೋದು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ನಂಬರ್ ಹಾಕ್ತಾ ಇದೀನಿ, ಮಂಜುನಾಥ್ ಅಂತ ಇವ್ರ ಹೆಸರು. ದಯವಿಟ್ಟು ಇವ್ರು ಫೋನ್ ಮಾಡಿ ಆರ್ಡರ್ ಮಾಡಿದ್ರೆ ಅವರೇ ಮನೆ ಹತ್ರ ಕಳಿಸ್ಕೊಡ್ತಾರೆ. ಸ್ಟಾರ್ಟಿಂಗ್ ಇವ್ರು ನಾಟಿ ಮಾಡ್ತಾರೆ ನೋಡಿ, ಎಲ್ಲ ಟೊಮಾಟೊ ಅವರು ಬಳಸಬೇಕು. ಸ್ಟಾರ್ಟಿಂಗ್ ಇಂದ ಬಳಸ್ಕೊಂಡು ಹೋಗ್ಬೇಕು ಇದನ್ನ. ಇದು ಆಲ್ಮೋಸ್ಟ್ ಎಲ್ಲ ರೈತರು ಬಳಸ್ಕೊಳ್ಳಿ, ತುಂಬಾ ಚೆನ್ನಾಗಿತ್ತು. ಕೈ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಜನಕ್ಕೂ ಕೊಟ್ಟಿದ್ದಾರೆ ಇವರು. ಇನ್ನ ತುಂಬಾ ಜನ ಕೊಡ್ತಾ ಇದ್ದಾರೆ ಇವಾಗಲೂ. ಅದಕ್ಕೆ ಬಳಸ್ಕೊಂಡು ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ. ಇದರಿಂದ ಗಿಡ ಚೆನ್ನಾಗಿ ಡೆವಲಪ್ಮೆಂಟ್ ಆಗುತ್ತೆ, ಗ್ರೋತಿಂಗ್ ಚೆನ್ನಾಗಿ ಬರುತ್ತೆ, ಒಳ್ಳೆ ಪುಡಿ ಎಲ್ಲ ನೀಟಾಗಿ ಬರುತ್ತೆ. WILT ಪ್ರಾಬ್ಲಮ್ ಆದಷ್ಟು ಕಂಟ್ರೋಲ್ ಮಾಡುತ್ತೆ. ನಾನು ಕೂಡ ಬಳಸ್ತಾ ಇದ್ದೀನಿ. WILT ಪ್ರಾಬ್ಲಮ್ ಸಮಸ್ಯೆ ಯಾರಿಗಿದೆ ಅವ್ರು ದಯವಿಟ್ಟು ಇದು ಬಳಸ್ಬೇಕಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಈ ನಂಬರ್ಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿ ಅವ್ರು ತಿಳಿಸ್ಕೊಡ್ತಾರೆ. ಮಂಜುನಾಥ್ ಅಂತ ಅವ್ರ ಹೆಸರು. ದಯವಿಟ್ಟು ಮಾಡಿ. ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ಫಾಲೋ ಮಾಡಿ.